ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. 2025ರಲ್ಲಿ Gemini ಮಿಥುನ ರಾಶಿಯವರಿಗೆ ಏನು ಬದಲಾವಣೆಗಳು ಬರ್ತಾ ಇದೆ, ಈ ವರ್ಷದಲ್ಲಿ ಯಾವ ರೀತಿಯ ಒಂದು ಬದಲಾವಣೆಗಳು ಆಗ್ತಾ ಇದೆ, ಫೈನಾನ್ಷಿಯಲಿ ಇರ್ಬೋದು, ಒಂದು ಎಲ್ಲ ರೀತಿಯಲ್ಲಿ ಈ ವರ್ಷ ಹೇಗಿರುತ್ತೆ, ಏನು ಜೀವನದಲ್ಲಿ ನಿಮಗೆ ಹೊಸದಾಗಿ ಏನು ಬರ್ತಾ ಇದೆ ಅಂತ ನೋಡೋಣ. ಮತ್ತು ಯಾವ ದೇವರ ಪ್ರಾರ್ಥನೆಯಿಂದ ನಿಮಗೆ ಹೆಚ್ಚಿನ ಯಶಸ್ಸು ಸಿಗ್ತಾ ಇದೆ ಅಂತಲೂ ಕೂಡ ಇಲ್ಲಿ ನೋಡೋಣ. ಏಂಜಲ್ guidance ಕೂಡ ಇರುತ್ತೆ Gemini ಅವ್ರದ್ದು. ಮಿಥುನ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ನಿಮಗೆ ಇರುತ್ತೆ? ಈ ಎನರ್ಜಿಯಲ್ಲಿ ಇರುವಂಥವ್ರಿಗೆ ತುಂಬ ಏನು ನಿಮ್ಮಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಏನೋ ಒಂದು ಪವರ್ ಇದೆ, ನಿಮ್ಮ ಕೈಲಿ ಎಲ್ಲವೂ ಕೂಡ ಸಾಧ್ಯ ಇದೆ ಅಂತ ಒಂಚೂರು ಸಂದೇಶ ಸಿಗ್ತಾ ಇರುವಂಥದ್ದು. ಮಿಥುನ ರಾಶಿ ಅವರಿಗೆ ಯಾವ ದೇವರ ಆಶೀರ್ವಾದದಿಂದ ಯಶಸ್ಸು ಸಿಗ್ತಾ ಇದೆ? ಶ್ರೀ ರಾಧೆಯವರ ಆಶೀರ್ವಾದ ನಿಮಗೆ ಸಿಗ್ತಾ ಇರುವಂಥದ್ದು. ಬ್ರಹ್ಮದೇವರ ಆಶೀರ್ವಾದದಿಂದ ಒಂದು ಶ್ರೀ ರಾಧೆ ಮಾತೆಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಅವರನ್ನು ಪ್ರೇಯರ್ ಮಾಡ್ಕೊಳ್ಳಿ. ಒಂದು ಪ್ರೀತಿ ವಿಚಾರ ಆಗಿರ್ಬೋದು, ಒಂದು ಕಲಿಯೋ ವಿಚಾರವಾಗಿರ್ಬೋದು, ಈ ವರ್ಷದಲ್ಲಿ ನಿಮ್ಮ ಮೇನ್ ಟಾರ್ಗೆಟ್ ಇದಾಗಿರುತ್ತೆ. ನೀವು ತುಂಬ ಒಂದು ಕಲಿಯೋದಕ್ಕೆ ಟ್ರೈ ಮಾಡ್ತೀರಾ, ಇನ್ನು ಏನು ತಿಳ್ಕೊಳ್ಳೋದಕ್ಕೂ ಪ್ರಯತ್ನನ ಪಡ್ತೀರಾ. ಈ ವರ್ಷ ಫುಲ್ ನೀವು ಒಂದು ಕಲಿಯೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ಇಲ್ಲಿ ಒಬ್ಬಂಟಿಯಾಗಿ ನಿಂತು ನಿಮಗೆ ಏನು ಬೇಕೋ ಅದನ್ನು ನೀವು ತಿಳ್ಕೊಳ್ತೀರಾ, ಅದನ್ನು ಕಲ್ತ್ಕೊಳ್ತೀರಾ, ನಿಮ್ಮ ಜೀವನನ ಮುಂದುವರಿಸ್ತೀರಾ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಎಲ್ಲರೂ ಕೂಡ ನಿಮಗೋಸ್ಕರ ಪ್ರೇಯರ್ ಮಾಡ್ತಾ ಇರುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಎಲ್ಲ ದೇವರುಗಳ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ, ಎಲ್ಲ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಈ ವರ್ಷದಲ್ಲಿ ಮಿಥುನ ರಾಶಿಯವರಿಗೆ ತುಂಬ ಒಂದು ಕಲಿಯೋದ್ರ ಕಡೆ ಗಮನನ ಕೊಡ್ತೀರಾ, ಮತ್ತು ಒಂದು ಸುಂದರವಾಗಿ ನಿಮ್ಮನ್ನು ನೀವು ಸುಂದರವಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ, ತುಂಬ ಖುಷಿಯಾಗಿ ಇರೋದಕ್ಕೆ ಟ್ರೈ ಮಾಡ್ತೀರಾ. ಈ ವರ್ಷದಲ್ಲಿ ನೀವು ತುಂಬ ಕೆಲವರು ಇಲ್ಲಿ ಒಂಟಿಯಾಗಿ ಇದ್ದೀನಿ, ನನಗೆ ಮ್ಯಾರೇಜ್ ಪ್ರಪೋಸ್ ಆಗುತ್ತಾ ಅಂತಲೂ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಒಳ್ಳೆ ರೀತಿಯ ಒಬ್ಬರು ನಿಮ್ಮ ಜೀವನಕ್ಕೆ ಬರ್ತಾರೆ, ಅವರು ಕೂಡ ನಿಮಗೆ ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಅವರು ಕೂಡ ನಿಮ್ಮನ್ನು ಎಕ್ಸ್ಪೆಕ್ಟ್ ಮಾಡಿರ್ಬೋದು, ನಿಮ್ಮನ್ನು ಪ್ರೀತಿ ಮಾಡಿರ್ಬೋದು, ಅವರು ಕೂಡ ನಿಮಗೆ ಸಿಗ್ತಾರೆ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ಕೆಲವರಿಗೆ ತುಂಬ ಪ್ರೀತಿ ಸಿಗ್ತಾ ಇರುವಂಥದ್ದು, ತುಂಬ ಪ್ರೀತಿ ಸಿಗುವಂಥದ್ದು, ತುಂಬ ಕಲಿಯುವಂಥದ್ದು ಈ ವರ್ಷದಲ್ಲಿ ಜಾಸ್ತಿ ಹೆಚ್ಚಾಗಿ ಇರುತ್ತೆ. ಏನು ಬದಲಾವಣೆಗಳು ಬರ್ತಾ ಇದೆ ಮಿಥುನ ರಾಶಿಯವರಿಗೆ? 2025 ಈ ವರ್ಷದಲ್ಲಿ ಏನು ಬರ್ತಾ ಇದೆ ಅಂತ ನೋಡೋಣ. ಒಂದು ಪ್ರಮೋಷನ್ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರಿಗೋ ಇಲ್ಲಿ ನಿಮ್ಮಿಂದ ಸ್ವಲ್ಪ ಜನಕ್ಕೆ ದುಡ್ಡಿನ ಸಹಾಯಗಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ನೀವು ಕೂಡ ಯಾರ ಹತ್ರನೂ ಹೆಲ್ಪ್ ಕೇಳುವಂಥ ಸಾಧ್ಯತೆಯೂ ಕೂಡ ಇದೆ. ಮತ್ತು ತುಂಬ ಇಲ್ಲಿ ಕ್ಲಿಯರ್ ಆಗಿ ಇರ್ತೀರ, ಒಂದು ಸ್ಟ್ರಾಂಗ್ ಆಗಿ ಇರ್ತೀರ. ತುಂಬ ದಾನ ಧರ್ಮಗಳನ್ನು ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಹೆಲ್ಪ್ ಮಾಡುವಂಥದ್ದು ಇದೆ. ತುಂಬ ಸಕ್ಸಸ್ಸನ್ನು ಕಾಣ್ತೀರ ಈ ವರ್ಷದಲ್ಲಿ ನೀವು. ತುಂಬ ಫೈನಾನ್ಷಿಯಲಿನೂ ಕೂಡ ಹೆಲ್ಪ್ ಮಾಡ್ತೀರ ಬೇರೆಯವ್ರಿಗೂ ಕೂಡ ಅಂತ ಇಲ್ಲಿ ಬಂದಿರುವಂಥದ್ದು. ಮತ್ತು ನಿಮ್ಮ ರಿಲೇಟಿವ್ಸ್ ಕಡೆಯಿಂದನೇ ನಿಮಗೆ ಏನೋ ಮೋಸ ಆಗುವಂಥದ್ದು ಇದೆ, ನಿಮಗೆ ನೀವು ಮೋಸ ಮಾಡ್ಕೊಳ್ಳುವಂಥದ್ದು ಇದೆ. ದಯವಿಟ್ಟು ಹುಷಾರಾಗಿ ಇರಿ. ಸಾರಿ, ಒಂದು ನಿಮ್ಮ ಜೊತೆನೇ ಇಟ್ಕೊಂಡು ನಿಮಗೆ ಮೋಸ ಮಾಡಿರುವಂಥವರೇ ಜಾಸ್ತಿ ಇರ್ಬೋದು. ದುಡ್ಡಿನ ವಿಚಾರದಲ್ಲೂ ಮೋಸ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಹುಷಾರಾಗಿ ಇರಿ, ನಿಮ್ಮನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಳ್ಳಿ ಅಂತ ಬಂದಿರುವಂಥದ್ದು. ಮತ್ತು ಹೊಸ ಪ್ರೀತಿ ಬರುವಂಥದ್ದು, ಒಂದು ರಿಲೇಷನ್ಶಿಪ್ ಈ ವರ್ಷದಲ್ಲಿ ಆಗುವಂಥದ್ದು, ಒಂದು ಮ್ಯಾರೇಜ್ ಆಗುವಂಥದ್ದು, ಮತ್ತು ಮ್ಯಾರೇಜ್ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಹೊಸ ಪ್ರೀತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಪಾರ್ಟಿ ಮಾಡುವಂಥದ್ದು, ಒಂದು ಫಂಕ್ಷನ್ ಅಟೆಂಡ್ ಮಾಡುವಂಥದ್ದು ಕೂಡ ಈ ವರ್ಷದಲ್ಲಿ ಇರುತ್ತೆ. ಫಂಕ್ಷನನ್ನು ಅಟೆಂಡ್ ಮಾಡ್ತಿರೋ ತುಂಬ ಸಕ್ಸಸ್ ಇರುವಂಥದ್ದು, ಒಂದು ಪ್ರೀತಿ ವಿಚಾರದಲ್ಲಿ ಆಗಿರ್ಬೋದು, ಒಂದು ಮ್ಯಾರೇಜ್ ಆಗಿರ್ಬೋದು, ತುಂಬ ಸಕ್ಸಸ್ ಸಿಗುತ್ತೆ ಅಂತಲೂ ಇದೆ.
ಮತ್ತು ನೀವು ಅಂದ್ಕೊಂಡಿರ್ಬೋದು ಈ ವ್ಯಕ್ತಿನೇ ಬರಬೇಕು ಅಂತಲೂ ಕೂಡ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಆ ಒಂದು ಚಾಲೆಂಜಸ್ನ ಎದುರಿಸ್ತಾ ಇರ್ಬೋದು. ಬಟ್ ಇಲ್ಲಿ ನೀವೇ ವಿನ್ ಆಗ್ತೀರಾ. ಪ್ರೀತಿ ವಿಚಾರದಲ್ಲಾಗಿರ್ಬೋದು, ಒಂದು ಫ್ಯಾಮಿಲಿ ವಿಚಾರದಲ್ಲಿ ಆಗಿರ್ಬೋದು, ಯಾರ್ದು ವಿಚಾರದಲ್ಲಾದ್ರೂ ಕೂಡ ನೀವೇ ವಿನ್ ಆಗ್ತೀರಾ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಒಂದು ನಿಮ್ಮ ಜೀವನಕ್ಕೆ ಒಂದು ನೀವು ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಇಷ್ಟು ದಿನ ಏನು ಫೇಸ್ ಮಾಡ್ತಾ ಇದ್ರಿ ಇದೆಲ್ಲವೂ ಕೂಡ ಮುಗಿದೋಗಿ ನಿಮ್ಮ ಜೀವನಕ್ಕೆ ಒಂದು ನಿಮ್ಮ ಲೈಫಲ್ಲಿ ಒಂದು ಸೈಕಲ್ ಆಗುವಂಥದ್ದು ಇದೆ. ಒಂದು ಟ್ರಾನ್ಸ್ಫಾರ್ಮೇಷನ್ ನಿಮ್ಮ ಜೀವನಕ್ಕೆ ಬರುವಂಥದ್ದು ಇದೆ. ನಿಮ್ಮ ಜೀವನಕ್ಕೆ ಇಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಇಷ್ಟು ದಿನ ವೆಯ್ಟ್ ಮಾಡ್ತಾ ಇದ್ರಿ, ಯಾರಿಗೆ ವೆಯ್ಟ್ ಮಾಡ್ತಾ ಇದ್ರಿ, ಏನಕ್ಕೆ ವೆಯ್ಟ್ ಮಾಡ್ತಾ ಇದ್ರಿ, ಎಲ್ಲದಕ್ಕೂ ಕೂಡ ಒಂದು ಆನ್ಸರ್ ಈ ವರ್ಷದಲ್ಲಿ ಸಿಗುತ್ತೆ ಅಂತ ಬಂದಿರುವಂಥದ್ದು. ದುಡ್ಡಿನ ವಿಚಾರವಾಗಿ ತುಂಬಾ ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ದೀರಾ, ದುಡ್ಡು ಕೂಡ ಮಾಡ್ತೀರಾ ಈ ಮಂತಲ್ಲಿ. ಯಾರೋ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಜೀವನಕ್ಕೆ ಒಬ್ಬ ಪರ್ಸನ್ನಿಂದ ತುಂಬ ದುಡ್ಡಿನ ಸಹಾಯಗಳು ಆಗುವಂಥದ್ದು ಇದೆ. ಮತ್ತು ನೀವು ಒಂದು ಸ್ವಲ್ಪ ಲೇಸಿನೆಸ್ನ ತೆಗೆದಾಕಿ, ನಿಮ್ಮ ಇನೋಸೆನ್ಸ್ನ ತೆಗೆದಾಕಿ ಅದರಿಂದ ಹೊರಗಡೆ ಬನ್ನಿ. ನಿಮ್ಮ ಜೊತೆ ಏಂಜಲ್ಸ್ ಕೂಡ ಇರ್ತಾರೆ, ಅದರಿಂದ ಯೋಚನೆ ಮಾಡಬೇಡಿ. ನೀವೇನೇ ಮಾಡೋದಕ್ಕೂ ಕೂಡ ಒಂದಿಷ್ಟು ಯೋಚನೆ ಮಾಡಿ ಬೇಗ ನಿರ್ಧಾರಗಳನ್ನು ತಗೊಳ್ಳಿ. ಒಂದು ಹೊಸ ಜಾಬ್ ಸಿಗುವಂಥದ್ದು ಇದೆ ಈ ವರ್ಷದಲ್ಲಿ. ಒಂದು ಪ್ರಮೋಷನ್ ಕೂಡ ಸಿಗುವಂಥದ್ದು, ದುಡ್ಡು ಬರುವಂಥದ್ದು, ಒಂದು ದಾರಿ, ಒಂದು ಕೆಲಸಕ್ಕೆ ಒಂಚೂರು ದಾರಿಗಳನ್ನು ಹುಡುಕೊಳ್ತೀರಾ, ಒಂದು ಆಪರ್ಚುನಿಟಿಗಳು ನಿಮಗೆ ಸಿಗುವಂಥದ್ದು ಇದೆ. ಅದನ್ನು ಹೋಗಬೇಕೋ ಬೇಡವೋ ಅಂತ ಕೆಲವರು ಯೋಚನೆ ಮಾಡುವಂಥದ್ದು ಇದೆ. ಅದನ್ನು ಹುಷಾರಾಗಿ ನೀವು ಹ್ಯಾಂಡಲನ್ನು ಮಾಡ್ಕೊಳ್ಳಿ. ದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ನಿಮ್ಮ ಮನೆಯ ದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಮ್ಯಾರೇಜ್ ಕೂಡ ಆಗುವಂಥದ್ದು ಇದೆ. ಗೌರ್ಮೆಂಟ್ ಕೆಲಸಕ್ಕೆ ಯಾರೆಲ್ಲ ಅಪ್ಲೈ ಮಾಡಿದರೆ ಅವ್ರ ಗೌರ್ಮೆಂಟ್ ಕೆಲಸವೂ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಟೀಚರ್ ವರ್ಕಲ್ಲಿ ಈ ವರ್ಷ ಕೆಲಸ ಮಾಡ್ತೀರಾ, ಒಂದು ಟ್ರೆಡಿಷನಲ್ ಆಗೂ ಇರ್ತೀರಾ, ಟೀಚರ್ ಆಗೂ ಇರ್ತೀರಾ, ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಆ ದೇವರ, ನಿಮ್ಮ ಮನೆ ದೇವರ ಪ್ರಾರ್ಥನೆಗಳು, ಗುರುಗಳ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ. ನಿಮ್ಮ ಜೀವನಕ್ಕೆ ಈ ವರ್ಷ ತುಂಬಾ ಯಶಸ್ಸು ಸಿಗುವಂಥದ್ದು, ಅವಕಾಶಗಳು ಸಿಗುವಂಥದ್ದು ಇದೆ. ಎರಡೆರಡು ಮನ್ಸು ಮಾಡ್ತಾ ಇರುವಂಥದ್ದು, ನೀವು ಎರಡೆರಡು ಥರ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಬ್ಯಾಲೆನ್ಸ್ ಕೂಡ ಮಾಡ್ತೀರ. ಒಂದೇ ಥರ ನೀವು ಇರೋದಿಲ್ಲ, ಎರಡೆರಡು ಬ್ಯಾಲೆನ್ಸನ್ನು ಮಾಡುವಂಥದ್ದು, ಎರಡೆರಡು ಮೈಂಡನ್ನು ಇಟ್ಕೊಳ್ಳುವಂಥದ್ದು, ಒಂದು ಟೈಮ್ ಆಗಿರ್ಬೋದು. ಎಲ್ಲವನ್ನೂ ಕೂಡ ಸಡನ್ನಾಗಿ ನೀವು ನಂಬುವಂಥ ವ್ಯಕ್ತಿಗಳಾಗಿರಲ್ಲ. ಈ ವರ್ಷದಲ್ಲಿ ಯೋಚನೆ ಮಾಡಿ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ತೀರಾ, ಬ್ಯಾಲೆನ್ಸಿಂಗ್ ಮೂಡಲ್ಲೇ ಇರ್ತೀರ. ಬಟ್ ತುಂಬ ಇಲ್ಲಿ ಯಾರಿಗೋಸ್ಕರನೂ ತುಂಬ ವೆಯ್ಟ್ ಮಾಡ್ತಾ ಇರ್ಬೋದು ನೀವು ಅಂತಲೂ ಅನ್ನಿಸ್ತಿದೆ. ಮತ್ತು ತುಂಬ ಸ್ಟ್ರಾಂಗ್ ಪರ್ಸನ್ನು ನೀವಿರ್ಬೋದು, ತುಂಬ ಸ್ಟ್ರಾಂಗ್ ಆಗಿರ್ಬೋದು. ಕೆಲವು ನೀವು ಅಂದ್ಕೊಂಡಿರೋ ಥರ ನಿಮ್ಮ ಜೀವನ ಚೇಂಜ್ ಆಗುತ್ತಾ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು.
ನಿಮ್ಮ ಪ್ರೀತಿ ವಿಚಾರದಲ್ಲಿ ತುಂಬ ನೋವಾಗಿರುವಂಥದ್ದು ಇದೆ, ಪ್ರೀತಿ ವಿಚಾರದಲ್ಲಿ ಮೋಸ ಮಾಡಿರುವಂಥದ್ದು ಇದೆ. ಹಾಗಾಗಿ ತಾಯಿ ಮನೆಯಿಂದನೂ ಕೂಡ ತುಂಬ ಬದಲಾವಣೆಗಳು ಆಗುತ್ತೆ. ಒಂದು ಸ್ವಲ್ಪ ಮಟ್ಟಿಗೆ ತಾಯಿ ಮನೆ ಕಡೆಯಿಂದ, ತಾಯಿ ಕಡೆಯಿಂದ ನಮಗೆ ತಾಯಿ ಮನೆ ಕಡೆಯಿಂದ ತುಂಬ ಪ್ರಾಬ್ಲಮ್ಸ್ಗಳು ಇರ್ಬೋದು, ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ಬೋದು. ಮತ್ತು ಪ್ರೀತಿ ವಿಚಾರದಲ್ಲಿ ಬಂದರೆ ಆಲ್ರೆಡಿ ನೀವು ಪ್ರೀತಿ ವಿಚಾರಕ್ಕೆ ಅಂತ ಬಂದರೆ ನಿಮಗೆ ತುಂಬ ನೋವಾಗಿರುವಂಥದ್ದು, ಮೂರು ಜನ ವ್ಯಕ್ತಿಗಳು ನಿಮಗೆ ಮನಸ್ಸಿಗೆ ತುಂಬ ನೋವು ಮಾಡಿರುವಂಥದ್ದು ಇದೆ. ಬಟ್ ನಿಮ್ಮ ಹಿಂದೆ ಇಬ್ಬರು ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ಪ್ರೀತಿಗೋಸ್ಕರ ಕಾಯ್ತಾ ಇದ್ದಾರೆ. ಅವ್ರ ಕಡೆ ಗಮನನ ಕೊಡಿ, ಅವರನ್ನು ನೋಡಿ ತಿರುಗಿ ನೋಡಿ ಅಂತಲೂ ಇಲ್ಲಿ ಬಂದಿರುವಂಥದ್ದು. ಮತ್ತು ಫೈನಾನ್ಷಿಯಲಿ ಕೂಡ ತುಂಬ ಚೆನ್ನಾಗಿ ಆಗ್ತೀರಾ. ನೀವು ಅಂದ್ಕೊಂಡಿರೋದು, ನೀವು ಮಾಡ್ತಾ ಇರುವಂಥ ಕೆಲಸ ಆಗಿರ್ಬೋದು, ಅದಕ್ಕೆ ಒಂದು ತಕ್ಕ ಪ್ರತಿಫಲ ಕೂಡ ಸಿಗುತ್ತೆ. ಯಾರೆಲ್ಲ ರೈತರು ಕೂಡ ಇಲ್ಲಿ ಇರ್ಬೋದು, ರೈತರುಗಳಿಗೂ ಕೂಡ ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇರುವಂಥವ್ರಾಗಿರ್ಬೋದು, ಒಂದು ವ್ಯಾಪಾರ ಮಾಡ್ತಾ ಇರುವಂಥವ್ರು, ಹಣ್ಣಿನ ವ್ಯಾಪಾರಗಳಾಗಿರ್ಬೋದು, ಮತ್ತು ತರಕಾರಿಗಳ ವ್ಯಾಪಾರ ಆಗಿರ್ಬೋದು, ಮತ್ತು ರೈತರು ಕೂಡ ಆಗಿರ್ಬೋದು, ಇವರಿಗೆಲ್ಲರಿಗೂ ಕೂಡ ಅವ್ರಿಗೆ ತಕ್ಕ ಒಂದು ಏನು ಕಷ್ಟಪಟ್ಟಿರ್ತಾರೆ ಅದಕ್ಕೊಂದು ತಕ್ಕ ಒಂದು ಪ್ರತಿಫಲಗಳು ಸಿಗುತ್ತೆ. ಅದರಿಂದ ಚೆನ್ನಾಗಿ ದುಡ್ಡು ಕೂಡ ಮಾಡ್ತೀರಾ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಫೈನಾನ್ಷಿಯಲಿ ತುಂಬ ಚೆನ್ನಾಗಿರಬೇಕು ಅಂತ ಏನೋ ಕಷ್ಟಪಡ್ತೀರಾ ಈ ವರ್ಷ, ಈ ಮಂತಲ್ಲಿ, ಈ ವರ್ಷದಲ್ಲಿ ಸಾರಿ ಕಷ್ಟಪಡ್ತೀರಾ. ಮ್ಯಾರೇಜ್ ಕೂಡ ಆಗುವಂಥದ್ದು ಇದೆ. ಒಂದು ಮ್ಯಾರೇಜ್ ಲೈಫ್, ಒಂದು ಫ್ಯಾಮಿಲಿ, ಒಂದು ರಿನ್ಯೂನಿಯನ್ ಕನೆಕ್ಟ್ ಆಗುವಂಥದ್ದು ಇದೆ. ಮತ್ತು ಅವ್ರ ಕಡೆಯಿಂದ ನಿಮ್ಮ ಫ್ಯಾಮಿಲಿ ಜೊತೆ ನೀವು ತುಂಬಾ ಚೆನ್ನಾಗಿರ್ತೀರ. ಫ್ಯಾಮಿಲಿ, ಮಕ್ಕಳು, ಹಸ್ಬೆಂಡ್ ಈ ಥರ ತುಂಬ ಚೆನ್ನಾಗಿರ್ತೀರ. ಮತ್ತು ಫ್ಯಾಮಿಲಿ ಕಡೆಯಿಂದನೂ ಹೆಲ್ಪ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ, ಸಪೋರ್ಟ್ ಸಿಗುವಂಥದ್ದು ಇದೆ. ಮ್ಯಾರೇಜ್ ಕೂಡ ಆಗ್ತಾ ಇದ್ದೀರಾ. ನಿಮ್ಮ ಪರ್ಸನ್ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇರೋರು ಬರ್ತಾರೆ ಅಂತಲೂ ಕೂಡ ಇಲ್ಲಿ ಇದೆ. ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋ ಕಾರಣದಿಂದ ಅವ್ರಿಗೆ ಒಂದು ಸ್ವಲ್ಪ ಹಿಂದೇಟು ಆಗಿರ್ಬೋದು. ಬಟ್ ಈ ವರ್ಷದಲ್ಲಿ ನೀವು ಅಂದ್ಕೊಂಡಿರೋ ಥರನೇ ಇರ್ತೀರ, ನೀವು ಅಂದ್ಕೊಂಡೋ ಥರನೇ ಆಗುತ್ತೆ, ಎಲ್ಲ ಕೆಲಸಗಳು ಕೂಡ ಆಗುವಂಥದ್ದು. ಒಂದು ಸ್ವಲ್ಪ ಬ್ಲ್ಯಾಕ್ ಮ್ಯಾಜಿಕ್ ಇದೆ ಈ ವರ್ಷದಲ್ಲಿ, ಅದನ್ನು ಒಂದು ಸ್ವಲ್ಪ ತೆಗೆದು ಹಾಕಿ ಆ ಬ್ಲ್ಯಾಕ್ ಮ್ಯಾಜಿಕ್ಕನ್ನು ಅಂತಲೂ ಇದೆ. ನೀವು ಅಂದ್ಕೊಂಡಿರೋ ಥರನೇ ದುಡ್ಡು ಕೂಡ ಮಾಡ್ತೀರಾ, ನೀವು ಅಂದ್ಕೊಂಡಿರೋ ಥರನೇ ಇರ್ತೀರ, ರಾಣಿ ಥರನೇ ಈ ವರ್ಷದಲ್ಲಿ ಇರ್ತೀರಾ. ಚೆನ್ನಾಗಿ ದುಡ್ಡು ಮಾಡುವಂಥದ್ದು ಇದೆ, ಪ್ರೀತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಯೂನಿಯನ್ ಆಗುವಂಥದ್ದು. ನಿಮ್ಮ ಲವ್ ಇಷ್ಟು ದಿನ ನಿಮ್ಮ ರಿಲೇಷನ್ಶಿಪ್ ಎಲ್ಲಿತ್ತು, ಬಿಟ್ಟೋಗಿತ್ತು, ಏಂಜಲ್ಸ್ ಮುಖಾಂತರ ನಿಮಗೆ ಒಂದು ಗಿಫ್ಟ್ ಮುಖಾಂತರ ನಿಮ್ಮ ಪ್ರೀತಿ ನಿಮಗೆ ಸಿಗ್ತಾ ಇರುವಂಥದ್ದು, ಒಂದು ರಿನ್ಯೂನಿಯನ್ ಕನೆಕ್ಟ್ ಆಗುವಂಥದ್ದು, ಒಂದು ರಿಲೇಷನ್ಶಿಪ್ ಸ್ಟ್ರಾಂಗ್ ಆಗುವಂಥದ್ದು ಇದೆ. ನಿಮ್ಮ ಯಾರದು ನಿಮ್ಮ ಫ್ಯಾಮಿಲಿ ಕಡೆಯಿಂದ ನಿಮಗೆ ಏನು ಆಸ್ತಿ ಬರಬೇಕಾಗಿದೆ ಅದು ಬರುತ್ತೆ. ನಿಮ್ಮ ಫ್ಯಾಮಿಲಿಯ ಜೊತೆ ಹ್ಯಾಪಿನೆಸ್ ಅಂದರೆ ಹ್ಯಾಪಿಯಾಗಿ ಇರ್ತೀರಾ ಈ ಮಂತಲ್ಲಿ, ಈ ವರ್ಷದಲ್ಲಿ, ಸಾರಿ, ಈ ವರ್ಷದಲ್ಲಿ ಹ್ಯಾಪಿಯಾಗಿ ಇರ್ತೀರಾ. ಫೈನಾನ್ಷಿಯಲಿನೂ ಕೂಡ ಚೆನ್ನಾಗಿರ್ತೀರ. ಒಂದು ಹೊಸ ಪ್ರೀತಿ ಕೂಡ ಬರುವಂಥದ್ದು. ಮತ್ತು ಆಸ್ತಿ ವಿಚಾರವಾಗಿ ಕೆಲವ್ರಿಗೆ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಅದರಿಂದ ಇಷ್ಟೊಂದು ಸಫರ್ ಮಾಡ್ತೀರಾ, ಎರಡೆರಡು ಮೈಂಡನ್ನೇ ಇಟ್ಕೊಳ್ತೀರಾ ಅಂತಲೂ ಇಲ್ಲಿ ಬಂದಿರುವಂಥದ್ದು. ಒಂದು ಒಳ್ಳೆ ರೀತಿಯಲ್ಲಿ ನಿಮಗೆ ಒಂದು ಚೂಸ್ ಮಾಡ್ಕೊಳ್ತೀರಾ. ಎರಡೆರಡು ಆಫರ್ಗಳು ಬರುವಂಥ ಸಾಧ್ಯತೆಗಳು ಕೂಡ ಇದೆ ನಿಮಗೆ. ಎರಡೆರಡು ಆಫರ್ಗಳು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನೀವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರಿ, ನಿಮಗೆ ಆ ನ್ಯಾಯ ಕೂಡ ಈ ವರ್ಷದಲ್ಲಿ ಸಿಗುತ್ತೆ. ಈ ಸಿಚುವೇಶನ್ಗಳು ಏನಿತ್ತು, ಇಷ್ಟು ದಿನ ಏನು ಪೆಂಡಿಂಗಲ್ಲಿ ಇಟ್ಟಿದ್ರಿ, ಅದೆಲ್ಲದಕ್ಕೂ ಕೂಡ ಒಂದು ಆ ನ್ಯಾಯ ಅನ್ನೋದು ನಿಮ್ಮ ಜೊತೆನೇ ಇದೆ. ಆ ನ್ಯಾಯ ನಿಮಗೆ ಸಿಗುತ್ತೆ ಕೂಡ. ಒಂದು ನ್ಯೂ ಪ್ರಾಜೆಕ್ಟ್ ಇರ್ಬೋದು, ಒಂದು ನ್ಯೂ ಜಾಬ್ ಇರ್ಬೋದು, ಒಂದು ಒಳ್ಳೆ ರೀತಿಯಲ್ಲಿ ನಿಮಗೆ ಯಶಸ್ಸು ಈ ವರ್ಷದಲ್ಲಿ ಇರುತ್ತೆ. ಒಂದು ಉನ್ನತ ಮಟ್ಟಿಗೆ ಒಂದು ಒಳ್ಳೆ ರೀತಿಯಲ್ಲಿ ಯಶಸ್ಸು ನಿಮಗೆ ಸಿಗ್ತಾ ಇರುವಂಥದ್ದು ಇದೆ. Thank you. Luck is on your side. ನಿಮ್ಮ ಲಕ್ಕು ನಿಮ್ಮ ಜೊತೆನೇ ಇರಬೇಕಾದ್ರೆ ಯಾಕೆ ಯೋಚನೆ ಮಾಡ್ತೀರಾ? ನಿಮ್ಮ ಲಕ್ ಕೂಡ ನಿಮ್ಮ ಜೊತೆನೇ ಇರುತ್ತೆ ಈ ವರ್ಷದಲ್ಲಿ. ಏನು ಸಿಚುವೇಶನ್ಗಳು ಬರುತ್ತೆ ಅಂತ ಭಯ ಪಡ್ತಾ ಇದ್ರಿ, ಆ ಸಿಚುವೇಶನ್ಗಳು ಎಂಡ್ ಆಗೋದ್ರಲ್ಲಿ ಇದೆ. ಒಂದಿಷ್ಟು ವಿಚಾರಗಳಿಗೆ ಅಡ್ಜಸ್ಟ್ಮೆಂಟ್ ಆಗಬೇಕಾಗಿದೆ, ಅದಕ್ಕೆ ಅಡ್ಜಸ್ಟ್ಮೆಂಟ್ ಕೂಡ ಆಗ್ತೀರಾ ನೀವು ಈ ವರ್ಷದಲ್ಲಿ. ನಿಮ್ಮ ಲಕ್ಕು ನಿಮ್ಮ ಜೊತೆನೇ ಈ ವರ್ಷ ಇರುತ್ತೆ ಅಂತ ಬಂದಿರುವಂಥದ್ದು ಸಂದೇಶ ಕೂಡ ಸಿಗ್ತಾ ಇರುವಂಥದ್ದು. ಏಂಜಲ್ಸ್ ಕಡೆಯಿಂದ ಏನು ಗೈಡೆನ್ಸ್ನ ಕೊಡ್ತಾರೆ ಅಂತ ನೋಡೋಣ. ಆ್ಯಕ್ಷನನ್ನು ತಗೋಬೇಕಾಗಿದೆ ನೀವು. ಒಂದಿಷ್ಟು ವಿಷಯಗಳಿಗೆ ಆ್ಯಕ್ಷನನ್ನು ತಗೊಳ್ಳಿ. ಆ್ಯಕ್ಷನನ್ನು ತಗೊಂಡಿದ್ದಲ್ಲಿ ನೀವು ಅಂದ್ಕೊಂಡಿರುವಂಥ ಕೆಲಸಗಳಾಗಿರ್ಬೋದು ಎಲ್ಲವೂ ಕೂಡ ನೆರವೇರುತ್ತೆ. Thank you angel. ಆ್ಯಕ್ಷನನ್ನು ತಗೋಬೇಕಾಗಿದೆ. ಯಾವುದಕ್ಕೆ ಆ್ಯಕ್ಷನನ್ನು ತಗೋಬೇಕು ಅದಕ್ಕೆ ಆ್ಯಕ್ಷನನ್ನು ತಗೊಳ್ಳಿ, ಎಲ್ಲವೂ ಕೂಡ ಸರಿ ಹೋಗುತ್ತೆ. ಈ ವರ್ಷದೊಳಗೆ 2025 ಇಯರಲ್ಲಿ, ಈ 1 ಇಯರ್ ಒಳಗಡೆ ನಿಮ್ಮ ಅಂದ್ಕೊಂಡಿರುವಂಥದ್ದು ಆ್ಯಕ್ಷನನ್ನು ತಗೊಂಡಿದ್ದಲ್ಲಿ ಎಲ್ಲವೂ ಕೂಡ ಸರಿ ಹೋಗುತ್ತೆ. ನಂಬಿಕೆನ ಇಟ್ಕೊಳ್ಬೇಕಾಗಿದೆ. ಆ ನಂಬಿಕೆನ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಸ್ಟ್ರಾಂಗ್ ಆಗಿ ಇರಿ. ಒಂದಿಷ್ಟು ವಿಷಯಗಳಿಗೆ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಬೇಕಾಗಿದೆ, ಕಲೆಕ್ಟ್ ಮಾಡಿ. ಒಂದು ಪರ್ಫೆಕ್ಟಿಂಗ್ ಟೈಮ್ ಕೂಡ ಈ ವರ್ಷದಲ್ಲಿ ನಿಮಗೆ ಬರ್ತಾ ಇದೆ. ನೋ ನೀಡ್ ಟು ವರಿ, ಹೆದರಕ್ಕೆ ಹೋಗಬೇಡಿ. ನೀವು ತುಂಬ ಸ್ಟ್ರಾಂಗ್ ಆಗಿ ಇರೋದ್ರಿಂದ ಒಂದು ಟೈಮ್ ಬರಬೇಕಾಗಿದೆ, ಆ ಟೈಮ್ಗೋಸ್ಕರ ವೆಯ್ಟ್ ಮಾಡಿ, ಯೋಚನೆ ಮಾಡಬೇಡಿ, ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಬಂದಿರುವಂಥದ್ದು.
ಇಲ್ಲಿ ಟೈಮಿಂಗ್ಸ್ ಕಾರ್ಡನ್ನು ಇಡ್ತಾ ಇದ್ದೀನಿ. ನಿಮಗೆ ಎಷ್ಟು ಕ್ವೆಶನ್ಸ್ಗಳಿದೆ ಅಷ್ಟು ಕ್ವಶನ್ಸ್ಗೂ ಕೂಡ ಇಟ್ಕೊಳ್ಬೋದು. 5 ಕಾರ್ಡ್ಸ್ನ ಇಡ್ತಾ ಇರುವಂಥದ್ದು. 5 ಕ್ವೆಶನ್ಸ್ಗಳಿಗೆ, ಸಾರಿ, 5 ಕಾರ್ಡ್ಸ್ಗಳಿಗೆ 5 ಕ್ವೆಶನ್ಸ್ನ ಇಟ್ಕೊಳ್ಬೋದು ನೀವು. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗ್ತಾ ಇದೆ ಅದನ್ನು ನೀವು ಚೂಸ್ ಮಾಡ್ಕೊಳ್ಳಿ. ಇಲ್ಲ 5 ಪ್ರಶ್ನೆಗಳಿಗೂ 5 ಕಾರ್ಡ್ಗಳಿಗೂ 5 ಕ್ವೆಶನ್ಸ್ಗಳನ್ನು ನೀವು ಇಟ್ಕೊಳ್ಬೋದು. ನಂಬರ್ 1, ಅಪ್ ಟು 8 ವೀಕ್ಸ್ ಒಳಗಡೆ ಆಗುವಂಥದ್ದು, ಇನ್ 25 ಡೇಸ್ ಒಳಗಡೆ ಆಗುವಂಥದ್ದು, ಅಪ್ ಟು ನೆಕ್ಸ್ಟ್ ಆಗಸ್ಟ್ ಒಳಗಡೆ ಆಗುವಂಥದ್ದು, ಇನ್ 3 ವೀಕ್ಸ್ ಒಳಗಡೆ ಆಗುವಂಥದ್ದು. ನಂಬರ್ ಲಾಸ್ಟ್ 1 5, ಇನ್ 16 ಡೇಸ್ ಒಳಗಡೆನೂ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಈ ರೀಡಿಂಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಕೂಡ 2025 ಒಳ್ಳೇದು ಮಾಡಲಿ, ಆರೋಗ್ಯ ಭಾಗ್ಯನ ಕೊಡಲಿ. ಏಂಜಲ್ಸ್ ಕಡೆಯಿಂದ, ಯೂನಿವರ್ಸ್ ಕಡೆಯಿಂದ, ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್, ಆರ್ಥಿಕ ಶುಭಾಶಯಗಳು, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಎಲ್ರಿಗೂ ಮಿಥುನ ರಾಶಿಯವರು ಯಾರ್ಯಾರು ನೋಡ್ತಾ ಇದ್ದೀರಾ, ಆರೋಗ್ಯದಲ್ಲಿ ಆಗಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ತುಂಬ ಚೆನ್ನಾಗಿ ಆಗಲಿ. ಯಾರೆಲ್ಲ ಮ್ಯಾರೇಜ್ ಕೂಡ ಆಗಿಲ್ಲ ಅವ್ರಿಗೂ ಕೂಡ ಮ್ಯಾರೇಜ್ ಆಗಲಿ. ಎಲ್ಲವೂ ಕೂಡ ಅವ್ರು ಅಂದ್ಕೊಂಡಿರೋ ಥರನೇ ನೆರವೇರಲಿ. ನೀವು ಏನು ಪ್ರೇಯರ್ ಮಾಡಿದ್ರೆ ಅದೆಲ್ಲವೂ ಕೂಡ ನೆರವೇರಲಿ ಅಂತ ಕೇಳ್ಕೊಳ್ತಾ ಈ ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you.